ಅಮ್ಮಾ, ನನಗೆ ಇವತ್ತು ವಾಕರಿಕೆ ಬರುತ್ತಿದೆ ಮತ್ತು ರೊಟ್ಟಿ ವಾಸನೆ ನಾನು ಸಹಿಸಲಾರೆ. ದಯವಿಟ್ಟು ಈ ರೊಟ್ಟಿಗಳನ್ನು ಬೇಯಿಸಿ, ನಾನು ತರಕಾರಿಗಳನ್ನು ಬೇಯಿಸುತ್ತೇನೆ ಮತ್ತು ಸ್ನ್ಯಾಕ್ಸ್ ಕೂಡ ಸಿದ್ಧವಾಗಿದೆ ಪಾರ್ವತಿ ತನ್ನ ಅತ್ತೆಯನ್ನು ಭರವಸೆಯ ಕಣ್ಣುಗಳಿಂದ ನೋಡುತ್ತಾ ಹೇಳಿದಳು. ಈ ನಾಟಕ ನಿಲ್ಲಿಸು, ನಿನಗೆ ಪ್ರತಿದಿನ ಏನಾದರೂ ಆಗುತ್ತಲೇ ಇರುತ್ತದೆ. ನಾನು ಮಕ್ಕಳಿಗೆ ಜನ್ಮ ನೀಡಿದ್ದೇನೆ, ಬೆಳಿಗ್ಗೆ ಮತ್ತು ಸಂಜೆ ಹತ್ತು ಹತ್ತು ಜನರಿಗೆ ಅಡುಗೆ ಮಾಡುತ್ತಿದ್ದೆ, ಮನೆಯ ಎಲ್ಲಾ ಕೆಲಸಗಳನ್ನು ನಾನೇ ಮಾಡುತ್ತಿದ್ದೆ. ಆದರೆ ನನ್ನ ಅತ್ತೆಯಲ್ಲಿ ಯಾವುದೇ ಕೆಲಸಕ್ಕಾಗಿ ಕೇಳುವ ಧೈರ್ಯ ನನಗೆ ಎಂದಿಗೂ ಇರಲಿಲ್ಲ ಮತ್ತು ನಿಮ್ಮ ಅತ್ತೆಗೆ ಏನಾದರೂ ಕೆಲಸ ಮಾಡಲು ಹೇಳುತ್ತೀರಾ ಮತ್ತು ನೀವು ನನಗೆ ಆದೇಶಿಸುವವರು. ರೊಟ್ಟಿ ತಿನ್ನುವಾಗ ವಾಸನೆ ಬರದಿದ್ದರೆ ಅದನ್ನು ಮಾಡುವಾಗ ಮಾತ್ರ ಏಕೆ ವಾಸನೆ ಬರುತ್ತದೆ? ಸುಶೀಲಾ ಜೋರಾಗಿ ಹೇಳಿದಳು. ಪಾರ್ವತಿ ಮುಂದೆ ಏನೂ ಹೇಳಲಾಗಲಿಲ್ಲ. ನಿಧಾನವಾಗಿ ರೊಟ್ಟಿ ಮಾಡಲು ಪ್ರಾರಂಭಿಸಿದಳು. ರೊಟ್ಟಿಯ ವಾಸನೆ ಬರದಂತೆ ಬಾಯಿಗೆ ಬಟ್ಟೆ ಕಟ್ಟಿಕೊಂಡಳು. ಅವಳಿಗೆ ಐದು ತಿಂಗಳು ಮತ್ತು ಕಳೆದ ಎರಡು ಮತ್ತು ಮೂರು ತಿಂಗಳಿಂದ ರೊಟ್ಟಿಯ ವಾಸನೆಯನ್ನು ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಅವಳ ದೇಹದ ತೂಕವೂ ಹೆಚ್ಚುತ್ತಿತ್ತು. ಗರ್ಭಿಣಿಯರು ಮಗು ಆರೋಗ್ಯವಾಗಿರಲು ಮಾತ್ರ ಕೆಲಸ ಮಾಡಬೇಕು ಎಂದು ಸುಶೀಲಾ ಅವರು ನಂಬಿದ್ದರು. ಆದ್ದರಿಂದ ಸ್ವಲ್ಪ ಸುಸ್ತಾದಾಗ ವಿಶ್ರಾಂತಿ ಪಡೆಯಬೇಕು ಎಂದು ಅವಳು ಎಂದಿಗೂ ಹೇಳುತ್ತಿರಲಿಲ್ಲ. ವಾಸ್ತವವಾಗಿ ಪಾರ್ವತಿ ಎಲ್ಲ ಮನೆ ಕೆಲಸಗಳನ್ನು ಮಾಡುತ್ತಿದ್ದಳು. ಕಸ ಗುಡಿಸಲು ಮತ್ತು ಒರೆಸಲು ಒಬ್ಬ ಕೆಲಸದಾಕೆ ಮಾತ್ರ ಬರುತ್ತಿದ್ದಳು. ಅವಳು ಬೆಳಿಗ್ಗೆ ತನ್ನ ಕೆಲಸ ಮುಗಿಸಿ ಹೋಗುತ್ತಿದ್ದಳು. ಅದರ ಜೊತೆಗೆ ಮನೆಯ ಎಲ್ಲ ಕೆಲಸ ತುಂಬಾ ಇದ್ದವು. ಅತ್ತೆ, ಮಾವ, ಗಂಡ ಮತ್ತು ಭಾವನ ಹೊರತಾಗಿ ಪಾರ್ವತಿಗೆ ಇನ್ನೂ ಕಾಲೇಜಿನಲ್ಲಿ ಓದುತ್ತಿದ್ದ ನಾದಿನಿ ಇದ್ದಳು. ಸುಶೀಲಾ ಅವರು ತಮ್ಮ ಮಗಳಿಗೆ ಮದುವೆ ಮಾಡಲು ಹುಡುಗನನ್ನು ಹುಡುಕುತ್ತಿದ್ದಳು. ಕಾಲೇಜು ಶಿಕ್ಷಣ ಮುಗಿದ ಕೂಡಲೇ ಅವಳದು ಮದುವೆ ಮಾಡಬೇಕೆಂದು ಅವಳು ಬಯಸಿದ್ದಳು. ಬೆಳಿಗ್ಗೆ ಚಹಾ, ಉಪಹಾರ, ಟಿಫಿನ್ ನಿಂದ ಹಿಡಿದು ಮಧ್ಯಾಹ್ನದ ಊಟದವರೆಗೂ ಮತ್ತು ಸಂಜೆ ಚಹಾ, ರಾತ್ರಿ ಊಟದವರೆಗೂ ಪಾರ್ವತಿ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಳು. ನಂತರ ಬಟ್ಟೆ ಒಣಗಿಸುವುದು ಮತ್ತು ಇಸ್ತ್ರಿ ಮಾಡುವುದು ಅವಳ ಜವಾಬ್ದಾರಿಯಾಗಿತ್ತು. ಇವತ್ತು ಸಂಜೆ ಚಹಾ, ಊಟ, ಪಾತ್ರೆ ತೊಳೆಯುವವರೆಗೂ ಎಲ್ಲವನ್ನೂ ಅವಳೇ ಮಾಡುತ್ತಿದ್ದಳು. ನಿಂತು ಕೆಲಸ ಮಾಡುವುದರಿಂದ ಅವಳ ಪಾದಗಳು ಊದಿಕೊಂಡಿದ್ದವು. ಪಾರ್ವತಿ ನಾದಿನಿ ಮಾನಸಿ ಕೂಡ ಅವಳ ವಯಸ್ಸಿನವಳಾಗಿದ್ದಳು. ಪಾರ್ವತಿಯ ಪೋಷಕರು ರಸ್ತೆ ಅಪಘಾತದಲ್ಲಿ ನಿಧನರಾದರು. ಆದ್ದರಿಂದ ಆಕೆ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಅವಳನ್ನು ಬೇಗನೆ ಮದುವೆ ಮಾಡಿದರು. ಇದರಿಂದಾಗಿ ಅವರು ಅವಳಿಗೆ ಹೆಚ್ಚು ಶಿಕ್ಷಣ ನೀಡಲಿಲ್ಲ. ಅವಳಿಗೆ ಶಿಕ್ಷಣ ನೀಡಿದರೆ ಹಣ ಖರ್ಚಾಗುತ್ತದೆ ಎಂದು ಅವರು ಭಾವಿಸಿ ಮದುವೆ ಮಾಡಿದರು. ಅಂತಹ ಪರಿಸ್ಥಿತಿಯಲ್ಲಿ ಪಾರ್ವತಿ ತುಂಬಾ ತೊಂದರೆಯಲ್ಲಿದ್ದಳು. ಅವಳ ಪತಿ ನೀರಜ್ ಅವರ ಸಮಸ್ಯೆಗಳನ್ನು ಕೇಳಲು.
ಸಹ ಅವಳಿಗೆ ಸಮಯವಿರಲಿಲ್ಲ. ಅವನಿಗೆ ತನ್ನ ತಾಯಿಯ ವಿರುದ್ಧ ಏನನ್ನೂ ಕೇಳಲು ಇಷ್ಟವಿರಲಿಲ್ಲ. ಪಾರ್ವತಿ ತನ್ನ ಸಮಸ್ಯೆಗಳ ಬಗ್ಗೆ ಅವನಿಗೆ ಹೇಳಿದರೂ ಅವನು ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಅವನು ತನ್ನ ಚಿಕ್ಕಮ್ಮನೊಂದಿಗೆ ಮಾತನಾಡುತ್ತಿರಲಿಲ್ಲ. ಒಂದು ದಿನ ಭಾನುವಾರ ಅವಳು ಅಡುಗೆಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು ಮತ್ತು ಆಯಾಸ ಮತ್ತು ನೋವಿನಿಂದ ಅಳಲು ಪ್ರಾರಂಭಿಸಿದಳು. ಅವಳ ನಾದಿನಿ ಮಾನಸಿ ಅವಳನ್ನು ನೋಡಿದಾಗ, ಅತ್ತಿಗೆ ನೀನು ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ಅವಳು ಆಗ ಮಾನಸಿಗೆ ತನ್ನ ಎಲ್ಲಾ ಕಷ್ಟಗಳನ್ನು ಹೇಳಿಕೊಂಡಳು. ಮಾನಸಿ ಇದನ್ನೆಲ್ಲ ಕೇಳಿ ತುಂಬಾ ದುಃಖಿತಳಾದಳು, ಏಕೆಂದರೆ ಅವಳು ಹೆಚ್ಚಿನ ಸಮಯ ತನ್ನ ಅಧ್ಯಯನ ಮತ್ತು ಸ್ನೇಹಿತರಲ್ಲಿ ನಿರತಳಾಗಿದ್ದಳು. ಮತ್ತು ಮಾನಸಿ ಮನೆಯಲ್ಲಿ ಇರುವವರೆಗೂ ಸುಶೀಲಾ ಅವರ ತನ್ನ ಸೊಸೆಯೊಂದಿಗೆ ತುಂಬಾ ಪ್ರೀತಿಯಿಂದ ಮಾತನಾಡುತ್ತಿದ್ದಳು. ಮರುದಿನ ಮಾನಸಿ ಕಾಲೇಜಿಗೆ ಹೋಗಲಿಲ್ಲ. ತಲೆನೋವು ಇರುವಂತೆ ನಟಿಸಿ ಮಲಗಿದ್ದಳು. ಸುಶೀಲಾ ತನ್ನ ಮಗಳಿಗೆ ತಲೆನೋವು ಇದ್ದ ಕಾರಣ ಮನೆಯಲ್ಲಿ ಗದ್ದಲ ಸೃಷ್ಟಿಸಿದಳು. ನನಗೆ ತಲೆನೋವು ಬರುತ್ತಿದೆ ಅಮ್ಮ, ನೀವು ಯಾಕೆ ಇಷ್ಟೊಂದು ಚಿಂತೆ ಮಾಡುತ್ತಿದ್ದೀರಿ? ಕೇವಲ ತಲೆನೋವು. ಮತ್ತು ನಾನು ನನ್ನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಬೇಕು ಮತ್ತು ಕಾಲೇಜಿನಲ್ಲಿ ನನ್ನ ಅಸೈನ್ಮೆಂಟ್ಗಳನ್ನು ಸಲ್ಲಿಸಬೇಕು. ಇಲ್ಲದಿದ್ದರೆ ಮೇಡಂ ನನ್ನನ್ನು ಬೈಯುತ್ತಾಳೆ. ಮತ್ತು ನನಗೆ ತಲೆನೋವು ಇರುವುದರಿಂದ ನನಗೆ ಅಸೈನ್ಮೆಂಟ್ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರೆ ನಾನು ಕೆಲಸದಿಂದ ತಪ್ಪಿಸಿಕೊಳ್ಳುತ್ತಾ ನಟಿಸುತ್ತೇನೆ ಎಂದು ಅವಳು ಭಾವಿಸುತ್ತಾಳೆ. ಹೇ, ನಿಮ್ಮ ಮೇಡಂ ಅವರಲ್ಲಿ ಸ್ವಲ್ಪವಾದರೂ ಮಾನವೀಯತೆ ಇದೆಯೇ ಅಥವಾ ಇಲ್ಲವೇ? ನಾಳೆಯ ಬದಲು ನಾಳೆ ಮರುದಿನ ನಿಯೋಜನೆಯನ್ನು ಸಲ್ಲಿಸಿ. ಯಾರಾದರೂ ಇಷ್ಟೊಂದು ನೋವಲ್ಲಿ ಹೇಗೆ ಕೆಲಸ ಮಾಡಬಹುದು? ನಿಮ್ಮ ಮೇಡಂಗೆ ಮಕ್ಕಳಿಲ್ಲವೇ? ಅವರಿಗೆ ಮಕ್ಕಳ ನೋವು ಅರ್ಥವಾಗುವುದಿಲ್ಲ ಎಂದು ಹೀಗೆ ಹೇಳುತ್ತಾ ಸುಶೀಲಾ ಮಗಳ ಜೊತೆ ಮಾತನಾಡುತ್ತಿದ್ದಳು. ಆಗ ಪಾರ್ವತಿ ಅವಳಿಗೆ ಶುಂಠಿ ಚಹಾ ತಂದಳು. ಮಾನಸಿ ಶುಂಠಿ ಚಹಾ ಕುಡಿದು ಹೇಳಿದಳು, ಅಮ್ಮ, ಅತ್ತಿಗೆ ಇಷ್ಟೊಂದು ನೋವಿನಲ್ಲಿ ಕೆಲಸ ಮಾಡಬಲ್ಲಳು. ಆಗ ನನಗೆ ಒಂದು ಸಣ್ಣ ತಲೆನೋವು ಅಷ್ಟೇ. ನನ್ನ ಮೇಡಂಗೆ ಹೃದಯವಿಲ್ಲ. ಆದರೆ ನನ್ನ ಸಣ್ಣ ಅನಾರೋಗ್ಯದಿಂದ ಕರಗಿದ ಹೃದಯ ನಿನಗಿದೆ. ನೀವು ಒಬ್ಬ ತಾಯಿ. ನೀವು ಮಕ್ಕಳಿಗೆ ಜನ್ಮ ನೀಡಿದ್ದೀರಿ. ಆ ನೋವು ನಿನ್ನ ಸ್ವಂತ ಮಕ್ಕಳಿಗೆ ಮಾತ್ರ. ಆದರೆ ನಿನ್ನ ವಾತ್ಸಲ್ಯ ನಿನ್ನ ಮಗನ ಮಗುವಿಗೆ ಜನ್ಮ ನೀಡಲಿರುವ ಮಹಿಳೆಯ ಮೇಲೆ, ಅತ್ತಿಗೆ ಮೇಲೆ ಯಾಕೆ ನಿಮಗೆ ಕಾಳಜಿ ಇಲ್ಲ? ಹೆರಿಗೆ ನೋವು ನಿಮ್ಮ ಸ್ವಂತ ಮಗಳಿಗೆ ಮಾತ್ರ. ಆದರೆ ನಿಮ್ಮ ಮಗನ ಮಗುವಿಗೆ ಜನ್ಮ ನೀಡಲಿರುವ ಮಹಿಳೆಯ ಮೇಲೆ ನಿಮ್ಮ ಪ್ರೀತಿ ಮತ್ತು ಭಾವನೆಗಳು ಏಕೆ ಮರೆತಿದ್ದೀರಿ? ತಾಯಿ, ನೀನು ಹೇಗೆ ಇಷ್ಟೊಂದು ಕಠಿಣವಾಗಿರಲು ಸಾಧ್ಯ?
ಇಂದು ನೀನು ನನ್ನ ನೋವಿನಲ್ಲಿ ನನ್ನೊಂದಿಗೆ ಇದ್ದೀಯ, ಆದರೆ ಅತ್ತಿಗೆ ತಾಯಿ ಇಲ್ಲ. ಹಾಗಾದರೆ ಅವಳು ತನ್ನ ಎಲ್ಲಾ ನೋವನ್ನು ಯಾರೊಂದಿಗೆ ಹಂಚಿಕೊಳ್ಳುತ್ತಾಳೆ? ಮಗಳ ನೋವು ಅಷ್ಟೇ ಮತ್ತು ಅತ್ತಿಗೆ ನೋವು ನಾಟಕ ಎಂದು ನೀವು ಏಕೆ ಭಾವಿಸುತ್ತೀಯಾ? ನನಗೆ ತಲೆನೋವು ಬಂದಾಗಲೂ ಮತ್ತು ಅತ್ತಿಗೆ ಇಷ್ಟೊಂದು ನೋವು ಮತ್ತು ಸಂಕಟದಿಂದ ಬಳಲುತ್ತಿದ್ದರೂ ನೀನು ನನಗೆ ವಿಶ್ರಾಂತಿ ನೀಡುತ್ತಿದ್ದೀಯಾ ಮತ್ತು ನನಗೆ ಸಮಾಧಾನ ನೀಡುತ್ತಿದ್ದೀರಿ ಮತ್ತು ನನ್ನ ಅತ್ತಿಗೆ ಇಷ್ಟೊಂದು ನೋವಿನಲ್ಲೂ ನಡುವೆಯೂ ಕೆಲಸ ಮಾಡುವಂತೆ ಮಾಡುತ್ತಿದ್ದೀರಿ. ನಾಳೆ ನನ್ನ ಅತ್ತೆ ನನ್ನೊಂದಿಗೆ ಇದೇ ರೀತಿ ವರ್ತಿಸಿದರೆ ನಿಮಗೆ ಹೇಗೆ ಅನಿಸುತ್ತದೆ? ಅತ್ತಿಗೆ ತಾಯಿ ಇಂದು ಇಲ್ಲಿದ್ದರೆ ಅವರು ಅಷ್ಟೇ ದುಃಖಿತರಾಗುತ್ತಿದ್ದರು. ಮಗಳು ಮಾನಸಿಯ ಮಾತುಗಳನ್ನು ಕೇಳಿ ಸುಶೀಲಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಸುಶೀಲಾ ಅವಳಿಗೆ ತಪ್ಪಿನ ಅರಿವಾಯಿತು. ನಿಲ್ಲಿಸು ಮಾನಸಿ, ನನ್ನ ವಯಸ್ಸಿನಲ್ಲಿಯೂ ನನಗೆ ಇದನ್ನೆಲ್ಲ ಯೋಚಿಸಲು ಸಾಧ್ಯವಾಗಲಿಲ್ಲ. ಸೊಸೆಯ ನೋವನ್ನು ನಾನು ಎಂದಿಗೂ ನೋಡಲಿಲ್ಲ. ನಾನು ಪಾರ್ವತಿಗೆ ಸಾಧ್ಯವಾದಷ್ಟು ಸಹಾಯ ಮಾಡುತ್ತೇನೆ. ಅವಳ ನೋವನ್ನು ನಾನು ಸಹ ಅನುಭವಿಸುತ್ತೇನೆ. ಪಾರ್ವತಿ ತನ್ನ ನಾದಿನಿಗೆ ಧನ್ಯವಾದಗಳು, ಏಕೆಂದರೆ ಅವಳು ನಿಜವಾದ ಸಹೋದರಿಯಾಗಿ ತನ್ನ ಕರ್ತವ್ಯವನ್ನು ಮಾಡಿದಳು. ಅವಳ ಅಮ್ಮನಿಗಿಂತ ಚಿಕ್ಕವಳಾದರೂ ಅವಳು ತನ್ನ ಅತ್ತಿಗೆಯ ನೋವನ್ನು ಅರ್ಥಮಾಡಿಕೊಂಡಳು. ಎಲ್ಲರೂ ಸೊಸೆಯನ್ನು ಮಗಳಂತೆ ಭಾವಿಸಿದರೆ ಯಾವ ಮನೆಯಲ್ಲಿಯೂ ಭೇದ ಭಾವ ಇರುವುದಿಲ್ಲ ಮತ್ತು ಸೊಸೆಯು ತನ್ನ ತಾಯಿಯಂತೆ ಅತ್ತೆಯನ್ನು ಪ್ರೀತಿಸುತ್ತಾಳೆ. ಎಲ್ಲರೂ ಒಂದಾಗಿ ಪ್ರೀತಿ, ಕರುಣೆ, ವಾತ್ಸಲ್ಯ ತುಂಬಿದ ಹೃದಯದಿಂದ ಜೀವನ ಮಾಡಬೇಕು. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ಲೈಕ್ ಕೊಡಿ. ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.